ಸಾಕ್ರಿ
ನಾನೆಲ್ಲೋ ಒಂದು ಪುಸ್ತಕ ಓದ್ತಾ ಇದ್ದೆ, ಅದರಲ್ಲಿ ತುಂಬ ಖುಷಿಯಾಗಿರ್ಬೇಕಾದ್ರೆ ಮನೆ ಸ್ಥಿತಿ ಚೆನ್ನಾಗಿರಬೇಕು, ನಮ್ಮ ಮನಸ್ಥಿತಿ ಚೆನ್ನಾಗಿರಬೇಕು, ಮನಿ ಸ್ಥಿತಿಯೂ ಚೆನ್ನಾಗಿರ್ಬೇಕಂತೆ.
ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬೇಕು. ಹಾಂ,
ಸೊ ಈ ಮನೆ, ಮನ, ಮನಿ ಭಾಳ ಅಪರೂಪ ಈ ಕಾಂಬಿನೇಷನ್. ಒಟ್ಟಿಗೆ ಒದಗಿ ಬರಲ್ಲ, ಯಾವುದೋ ಒಂದು ಏನೋ ಇರುತ್ತೆ
ಹೌದು. ಹಾಂ,
ಹೌದಣ್ಣ, ನಿಜ
ಮತ್ತು ಅದನ್ನು ಅರ್ಥ ಮಾಡ್ಕೊಂಡು ಬದುಕೋ ರೀತಿ ಇದೆಯಲ್ಲ, ಅದು ಅದ್ಭುತ ಯಾವಾಗಲೂ. ಸೊ ನಿಮ್ಮ ಸಂಸಾರ ನಂಗೆ ಯಾಕೆ ಇಷ್ಟ ಆಗುತ್ತೆ ಅಂದರೆ, ಅಥವಾ ತುಂಬ ಜನ ಯಾಕೆ ನಿಮ್ಮನ್ನು ಪ್ರೀತಿ ಮಾಡ್ತೀವಿ ಅಂದರೆ, ಈ ಥರದೊಂದು ಕುಟುಂಬ ನಾವೆಲ್ಲರೂ ಇಷ್ಟಪಡ್ತೀವಿ, ಹಂಗಿರಬೇಕು ಅಂತ ಬಯಸ್ತೀವಿ. ಆ ಥರ ಇದ್ದಾರಲ್ಲ, ನಾವು ಹೆಂಗೆ ಹಂಗಿರೋದು ಅಂತ ತುಂಬ ಜನರಿಗೆ ಅನಿಸಿರುತ್ತೆ. Ambakka, ಅರುಣ್ ಅಲ್ವಾ ಅರುಣ್, ನಿಮ್ಮಂತ ಇನ್ನೊಮ್ಮೆ ಎಷ್ಟು ಜನ ಕೇಳಿಲ್ಲ ನಿಮ್ಮನ್ನು?
ಅಣ್ಣ. ಒಂದೊಂದು ತುಂಬ ಜನ ಕೇಳಿದಾರಣ್ಣ. ಆಮೇಲೆ ಈಗ ಒಂದೊಂದು ಈ ಮೂರು ಹೇಳಿದ್ರಿ, ಮನೆ, ಮನಸ್ಸು, ಮನಸ್ಥಿತಿ, ಮೂರಲ್ಲಿ ಒಂದು ಇಲ್ಲ ಅಂದ್ರೂ ಜೀವನ ಮಾಡೋಕ್ಕಾಗಲ್ಲ. ಬಟ್ ಇಲ್ಲದೇ ಇರೋವಾಗಲೂ ನಮ್ಮಮ್ಮ ಜೀವನ ಮಾಡಿದ್ದಾರೆ. ಮನಸ್ಥಿತಿ ಚಲ್ದಾಗಿ ಇಲ್ಲದೇ ಇರೋವಾಗ ನಮ್ಮಮ್ಮ ಜೀವನ ಮಾಡಿದ್ದಾರೆ. ಯಾಕಂದರೆ ಮಕ್ಕಳು ಕಾಟ ಕೊಡ್ತಿದ್ರು, ನಾವು ಕಾಟ ಕೊಟ್ಟಿದ್ದೀವಿ, ನಮ್ಮ ತಂದೆ ತಾಯಿಗೆ ತುಂಬ ಕಾಟ ಕೊಟ್ಟಿದ್ದೀವಿ. ನಮ್ಮಣ್ಣ ನನಗೆ ಅವಳೇ ಬೇಕು, ಬೇಕಂದರೆ ಬೇಕು, ಸೈಕಲ್ ಬೇಕಂದರೆ ಬೇಕು ನಮ್ಮಣ್ಣ.
ಡಿಪ್ಲೊಮಕ್ಕೆ ಬೇಕಂದ್ರೆ ಬೇಕು, ಅವ್ನಿಗೆ ಸೈಕಲ್ ಬೇಕಂದ್ರೆ ಸೈಕಲ್ ಬೇಕು. ಹಾಂ,
ನಮ್ಮಪ್ಪನೂ ಸಹ ಕಾಟ ಕೊಟ್ಟಿದ್ದಾರೆ, ನಂಗೆ ದುಡ್ಡು ಬೇಕಂದರೆ ಬೇಕು, ನನಗೆ ಇದು ಹಿಂಗೆ ಬೇಕಂದರೆ ಬೇಕು. ಮನಸ್ಥಿತಿ ಚೆನ್ನಾಗಿಲ್ಲದೆ ಇರೋವಾಗ ನಮ್ಮಮ್ಮ ಸಂಸಾರ ಮಾಡಿದ್ದಾರೆ. ಮನೆ ಇಲ್ಲದೇ ಇರೋವಾಗೂ ನಮ್ಮಮ್ಮ ನಮ್ಮನ್ನು ನೋಡ್ಕೊಂಡಿದ್ದಾರೆ. ಸೊ ಎಲ್ಲನೂ ಇದ್ರೇ ಜೀವನ ಅಂತಲ್ಲ, ಇಲ್ಲದೇ ಇರೋವಾಗೂ ಜೀವನ ಮಾಡಿ ತೋರಿಸೋದೇ ಜೀವನ.
ನೋಡಿ, ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ ಒಬ್ರನ್ನೊಬ್ರು, ಅಥವಾ ಅತ್ತೆ ಸೊಸೆನ, ಸೊಸೆಂದಿರ ಅತ್ತೆನ, ಮಕ್ಕಳನ್ನ. ನನಗೊಂದು ವಿಡಿಯೋ ನನಗೆ ತುಂಬ ಹಾರ್ಟ್ ಟಚ್ ಆಗಿದ್ದು ಯಾವಾಗ ಅಂದರೆ, ಆ ವಿಡಿಯೋ ನೀವು ಮಾಡಿ ಹಾಕ್ತೀರಾ, ಅದು ನಂಗೆ ಗ್ರೇಟ್ ಅನಿಸಿದ್ದು, ವಿಡಿಯೋ ಮಾಡಿದ್ದೇ ಗ್ರೇಟ್ ಅನಿಸ್ಬಿಡ್ತು. ದೊಡ್ಡ ಸೊಸೆಗೆ ಮಕ್ಕಳಾಗಲ್ಲ, ನೀವು ವಿಡಿಯೋ ಮಾಡಿದ್ದನ್ನ ನಾನು ಎಷ್ಟಲ್ಲಿ because ಅವಾಗ ನೀವು ಕೂಡ ಬೇಜಾರಾಗಿದ್ರಿ, ನಿಮ್ಮ ಕಣ್ಣಲ್ಲಿ ನೀರು ಬಂದಿತ್ತು. ಈ ಥರದೊಂದು ವಿಡಿಯೋ ಮಾಡೋಕ್ಕೂ ಒಂದು ಧೈರ್ಯ ಬೇಕು, ಮತ್ತು ಅದನ್ನು ಜನಕ್ಕೆ ಸ್ಟ್ರೈಟ್ ಅವೇ ನೀವು ಹೇಳ್ತಿದ್ದೀರಲ್ಲ, ಅದಕ್ಕೂ ಒಂದು ಧೈರ್ಯ ಬೇಕು. ಅರುಣ್, ನಿಜವಾಗ್ಲೂ I appreciate. ಬೇರೆ ಮನೇಲಿ ಏನೇನಾಗ್ಬಿಡುತ್ತೋ ಗೊತ್ತಿಲ್ಲ, ಏನೇನೋ ಆಗೋಗಿದ್ದು ನೋಡ್ಬಿಟ್ಟಿದ್ದೀವಿ ನಾವು, ಬಟ್ ನಿಮ್ಮ ಕುಟುಂಬ ಮಾತ್ರ ಅದ್ಭುತ.
ನೋಡಿದೀವ್ರಿ ನಾವು. ನಾನು ಅದನ್ನೆಲ್ಲ ನೋಡೇ ನಮ್ಮ ಮಕ್ಳಿಗೆ ಹೇಳಿ, ನೋಡಪ್ಪ ಈಗಿನ ಕಾಲ್ದಾಗ ಯಾರು ಯಾರ ಮಕ್ಕಳನ್ನ ಯಾರು ಕೊಡಂಗಿಲ್ಲ. ಆದ್ರೆ ನಮ್ಮ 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 ಮನ್ಯಾಗ ಆ ಥರ ತೊಂದರೆ ಬರೋದು ಬೇಡ. ಯಾಕಂದ್ರೆ ಆಕಿಗೆ ಏನು ಅವ್ರ ತಾಯಿ ಶಾಪ ಐತೋ ಏನು ಗ್ರಹಗತಿ ಐತೋ ಗೊತ್ತಿಲ್ಲ, ಆಗಿಲ್ಲ. ನೀ ಮಾತ್ರ ನಾ ಹೇಳ್ದಂಗೆ ಎಲ್ಲ ಮಾಡ್ಕೊತ ಬಂದು SLCಲಿಂದ ನನಗೆ ಹೆಲ್ಪಾಗಿ ನಾ ಹೇಳ್ದಂಗೆ ಮಾಡಿ ಎಲ್ಲರೂ ಬೈತಿದ್ರೆ ಇದನ್ನೊಂದು ನಡ್ಸ್ಕೊಳ್, ಏನು ಮಾಡ್ಬೇಕು ಒಟ್ಟು ಒಂದು ನಿನ್ನ ಮಗ ಅದೊಂದು ಅವಂಗೆ ಕೊಟ್ಟು ಬಿಡ್ಬೇಕು. 4 ತಿಂಗಳಿದ್ದಾಗ ಅವ್ನು ಉಡೇದಾಗ ಹಾಕ್ಬಿಟ್ಟಿವ್ರಿ.
ರಾಯಣ್ಣನ ಅರುಣ್,
ಹಾಂ ರೀ, ರಾಯಣ್ಣ. ಹ್ಞೂ, ಅದನ್ನ ಹೇಳಿದೇನೆ ರೀ ಅವ್ನು. ಹೇಳಿದ್ಕೆ ಅವ ಅಂದ, ಈಗ ಯವ್ವ ಇವಂಗೇನು ಮಗನ ಖಬರಿಲ್ಲ ಅಂತ. ಮಗನ ಖಬರಿಲ್ಲ ಅಲ್ಲೇಪ್ಪ, ನೀನೇ ಎಲ್ಲ ಮಾಡಲಿ ಅಂತ ಬಿಡ್ತಾನ ಅವ. ಇವ ತನ್ನ ಮಗನ ಖಬರ್ಲಿಲ್ಲ ಹಂಗೆ ರೀ.
you are such a great personality Arun, ನಿಜ ಹೇಳ್ತೀನಿ.
ಅದು ಎಲ್ಲದಕ್ಕಿಂತ ಅದೊಂದು
ನಂಗೆ ಭಾಳ ಹತ್ತಿರವಾಗಿದ್ದು ನನಗೆ.
ನಮ್ಮ ಅತ್ತಿಗೆ ಮಕ್ಕಳಿಲ್ಲ ಅಂತ ನನಗೆ ಹೇಳಕ್ಕೆ ಬೇಜಾರು. ನಮ್ಮ ಮನೇಲಿ 9, ನಮ್ಮಮ್ಮ ಅಂತಾಳೆ, 9 ಬಾಗಿಲೂ ತೆಗ್ದವು, ಒಂದು ಬಾಗಿಲು ಮುಚ್ಚೈತಿ, ಅದೇ ನಮ್ಮ ಅತ್ತಿಗೆ.
ಇನ್ನು ಒಂದೇ ಬಾಗಿಲು ರೀ, ಅದೊಂದೇ ರೀ.
ಒಂದೊಂದ್ಸಲ ಅಂತೈತಿ ನಮ್ಮಮ್ಮ, ಇಲ್ಲ ನಾನೇ ಹೋಗ್ತೀನಿ, ಹೋಗಿ ನಿಮ್ಮ ಅಣ್ಣನ ಹೊಟ್ಟೆ ಹುಟ್ಟಿ ಬರ್ತೀನಿ.
ಹ್ಞೂ, ಯಾಕಂದ್ರೆ 10 ವರ್ಷ ಆತಲ್ಲ ರೀ ನಾವು.
ಅವಾಗ ನಮ್ಮ ಅಣ್ಣ ಅಂತ ನಂಗೆ ಮಕ್ಕಳೇ ಬೇಡ ಬೇ.
ನನಗೆ ನಾವು
ಅವಾಗ ನಾ ಅಂತೀನಿ, ಆತ್ ನಿನಗೆ ನನ್ನ ಮಗನ ನಿನ್ನ ಮಗ, ನನ್ನ ನಿಜ ಆ್ಯಸ್ ಪರ್ ಆಧಾರ್ ಎಲ್ಲ ಚೇಂಜ್ ಮಾಡ್ಕೊಡ್ತೀನಿ. ಆಮೇಲೆ ನಾನು ಒಬ್ಬನೇ ಅಲ್ಲ, ನನ್ನ ಹೆಂಡ್ತಿನೂ ಸಹ.
ಅಕ್ಕ ನಿಂದ ಮಗ ಅದ, ನೀನ ನೋಡ್ಕೋ, ನಮ್ಗೈತಿಲ್ಲ ಈಗ ಒಂದು, ನನಗೊಂದು ಮಗಳು ನಿನಗೊಂದು ಮಗ ಸಾಕು.
ನಮ್ಮ ದೊಡ್ಡ ಮಗ ಭಾಳ ಒಳ್ಳೆಯವ ಖರೆ, ಆದ್ರೆ
ನಮ್ಮನ್ನ ಭಾಳ ಚಲೋ, ನಾ ಕೆಟ್ಟವ ಇನ್ನ ನಂಗೆ ಗೊತ್ತೈತಿ ನಾ ಕೆಟ್ಟವ, ಬಟ್ ಅವಂಗ ಕಷ್ಟ.
ಅದಕ್ಕೆ ಹೇಳೀನಿ.
ನಮ್ಮಪ್ಪ ಕೆಟ್ಟವ, ನಮ್ಮಪ್ಪ ಚಲೋ.
ಹ್ಞೂ.
ನಮ್ಮವ್ವ ಭಾಳ ಒಳ್ಳೆಕಿ, ನಮ್ಮವ್ವ ಕಷ್ಟ. ನಮ್ಮಪ್ಪಗೆ ಏನೂ ಕಷ್ಟ ಬರಂಗಿಲ್ಲ, ನಮ್ಮಪ್ಪ ಊಟ ನಿದ್ದೆ ಮಸ್ತ್ ಇರ್ತಾನ. ನಮ್ಮವ್ವ ಭಾಳ ಚಲೋ, ನಮ್ಮವ್ಗ ಕಷ್ಟ.
ನಂಗೆ ಆ ವಿಡಿಯೋ ಮಾತ್ರ ತುಂಬ ಅಂದರೆ ಹತ್ತಿರ ಆಗೋಯ್ತು ನಂಗೆ ಹೃದಯಕ್ಕೆ. ಅಂದರೆ ಹೆಂಗಿದು, ಮತ್ತು ಇದನ್ನು ಎಷ್ಟು ಚೆನ್ನಾಗಿ ನೀವು ಇಡೀ ಕುಟುಂಬದವರು ಒಟ್ಟಿಗೆ ನಿಂತು, ನಾವು ಒಂದು ಕುಟುಂಬ, ನಾವು ನಮ್ಮ ಕುಟುಂಬ ನಾವು ನಾವು ನೋಡ್ತೀವಿ ಅಂತ ಇದೆಯಲ್ಲ, ಇದು ನಂಗೆ ಭಾಳ, ನಿಮ್ಮ ಕುಟುಂಬ ನನಗೆ ಭಾಳ ಇಷ್ಟ ಆಗಿದ್ದೆ ನೋಡಿ, ನನಗೆ ಒಂಥರ ಅನ್ಸ್ಬಿಡುತ್ತೆ ಆ ವಿಡಿಯೋ ನೆನ್ಸ್ಕೊಂಡಾಗ ನನಗೆ.
ನಮ್ಮ ಮಾವನ ಮಕ್ಳಿಗೂ ಒಬ್ಬ ಮಗಗೆ ಮಗ ಇಲ್ರಿ, ಮಕ್ಳು ಇಲ್ರಿ. ಅವ್ನು ಮೂರು ಮಂದಿ. ನಾದಂತೀನಿ ಸೋಮ ಒಂದು ರಂಗು ಕೊಟ್ಬಿಡ್ಬಾರ್ದ. ಇವಂದು ಯಾವ ಎಲ್ಲ ರಂಗು ಇರ್ತೈತೆ ಬೇ, ನಮ್ಮಂಗೆ ಇರ್ತೈತೆ ಅಂತ ತಿಳಿದೀನಿ ಎಲ್ಲಾರ್ದು.
ಮಕ್ಕಳನ್ನ ಕೊಡೋದೊಂದೇ ಅಷ್ಟು ಸುಲಭನ?
ಹಾಂ, ಅದಕ್ಕೆ ಇವಂಗೊಂದು ಮಾತು ತೊಗೊಂಡೀನಿ ನೋಡಪ್ಪ, ನಾ ಹೇಳ್ದಂಗೆ ನಾ ಇವಂಗೆ ಮಾವ ಅಂತೀನಿ ರೀ ಮನ್ಯಾಗ, ತಪ್ಪು ತಿಳ್ಕೊಬೇಡ್ರಿ, ಹಾಂ ಮಾವ ಅಂತೀನಿ.
ಹಾಂ, ಅಮ್ಮ ಮಗನ ಮಾವ.
ಯಾಕಂದ್ರೆ ನಮ್ಮ ಅಪ್ಪಾಜಿ ಮಾಡ್ಬೇಕಾದ ಕೆಲಸ ಇವು ಮಾಡಿದೆನ್ರಿ,
ಹಾಂ,
ನಮ್ಮ ಅಪ್ಪಾಜಿಯ ಗಂಡ, ನಮ್ಮ ಅಪ್ಪಾಜಿಯವರ ಅಪ್ಪ
ಅವೆಲ್ಲ ನಿಂತು ಮಾಡ್ಬೇಕು.
ಹ್ಞೂ
ಹಾಂ
ದೊಡ್ಡ ಮಾವ, ಮಾವ
ಹ್ಞೂ
ಹಾಂ
ಮಾಡ್ಬೇಕಾಗಿರೋ ಕೆಲಸ
ಹಂಗೆ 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 ಹಂಗೆ.
ಎಲ್ಲ ನೀ ಮಾಡಿಯಪ್ಪ, ಅದಕ್ಕೆ ನಿನಗೆ ನಾ ಮಾವನ ಅಂತೀನಿ.
ಹಾಂ,
ಏ ಬಿಡ್ಬೇ, ಮಗಗೆ ಯಾರ ಮಾವ ಹಂಗೆ. ಹೌದು, ಮತ್ತು ನಮ್ಮ ಜವಾಬ್ದಾರಿ ಏನು ರೀ, ತಾಯಿ ಮಾಡೋ ಕೆಲಸ ಎಲ್ಲ ನಾ ಮಾಡಿದ್ದೇನೆ ರೀ, ತಾಯಿಯಾಗಿ ಮಾಡಿದ್ದೇನೆ ರೀ. ಸೊಸೆಂದರು ಮುಗೀತು, ಮೊಮ್ಮಕ್ಳದ್ದು ಮುಗೀತು, ಇನ್ನೇನು ಫೈನಲ್ಲಿಗೆ ಇದೀನಿ ರೀ. ನಾವು ಹೆಂಗೆ ರಾಜನಂಗೆ ಇರ್ಬೋದು, ಇನ್ನು ನಿಮ್ಗೆ ಮಾಡಿಕೊಟ್ಟೆವು. ಹಾಗೆ ಇವನು SSLಗೆ ನಿಮ್ಮಂಥವ್ರು ಯಾರು ಏ ತಗೋರೋ ಒಂದು 20 ರೂಪಾಯಿ ಬಾ ನಾಷ್ಟ ಮಾಡೋಣ ಅಂದ್ರೆ, ಇವೇನು ಮಾಡೋ ನಾಷ್ಟ ನಂಗೆ ಬೇಡ, ನೀವು ತಿನ್ರಿ ಅಣ್ಣ. ಇವ್ರು ಏ ನೀ ತಿಂದಿಲ್ಲ ತಗೋ ಅಂದ್ರೆ ನಮ್ಗೆ ಅದ್ರಾಗ ತೊಗೊಂಬಂದು ಹೊತ್ತನಿಂದ ತೊಗೊಂಬರೋ ನಮಗೆ. ಯಾಕೆ ಎಲ್ಲ ಅನುಕೂಲ ಇತ್ತು, ಆದ್ರೆ ಸ್ವಲ್ಪ ಏನೋ ತಪ್ಪಿದ್ರು ಮಕ್ಕಳು ತಂದೆ ಸ್ಥಾನ್ದಾಗ ನಿಂತು ಮಾವನ ಸ್ಥಾನ್ದಾಗ ನಿಂತು ಮಾಡಿಯಪ್ಪ, ನೀನು ಅಣ್ಣನ ಮದ್ವೆ ಮಾಡಿದಿ, ನಾ ಹೇಳ್ದಂಗೆ ಮನೆ ಕಟ್ಟಿ. ಈಗಾದರೂ ಮನೆ ಇನ್ನೂ ಗೃಹ ಪ್ರವೇಶ ಇಲ್ಲರಿ ಮನೇದು. ಅಷ್ಟು ಹೆಂಗೆ ನಾ ಹೆಂಗೆ ಹೇಳ್ತೇನೆ ಹಂಗೆ ಮನೆ ಕಟ್ಟ್ಯಾರ.
ನಂಗೆ ಅರುಣ್ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಅರುಣ್ ಬಗ್ಗೆ.
ಹಾಂ
ಅರುಣ್, ಹೆಂಗೆ ಇಷ್ಟೊಂದು ಒಳ್ಳೇನಾಗ್ಬಿಟ್ಟೆ ಮನೆ ನೀನು?
ತಾಯಿಯ ಆಶೀರ್ವಾದ. ಅದೇ ಅಂತಾರೆ ನೂಲಂತೆ ಸೀರೆ, ತಾಯಿಯಂತೆ ಮಕ್ಕಳು.
ಆಗಲಿ, ಆ ಥರದ ಮನಸ್ಥಿತಿ ಬರೋದಕ್ಕೂ ತುಂಬ ರೇರು ಅರುಣ್, ನಿಜ ಹೇಳ್ತೀನಿ.
ಮಕ್ಕಳು ನೋಡಿರಿ
ಅಂತೂ ನಮ್ಮ ಮನಸ್ಸಲ್ಲಿರೋದನ್ನೆಲ್ಲ ನೀವು ಈ ನ್ಯೂಸಲ್ಲಿ ಇದ್ದಿದ್ದಂಗೆ ಹೇಳ್ಸ್ಬಿಡ್ತೀರಲ್ಲ ಕೆಲವೊಂದು ಸಂಗತಿಗಳನ್ನ
ಗೊತ್ತಾಗ್ಲಾರ್ದಂಗೆ ಕರಗಿಸ್ಬಿಡ್ತಾರೆ.
ಇಲ್ಲ ಅಂದರೆ
ನಾವು ಪ್ಲ್ಯಾನ್ ಹಾಕೊಂಬಂದಿದ್ವಿ, ಸೀರಿಯಸ್ಲಿ ನಾವು ಪ್ಲ್ಯಾನ್ ಹಾಕೊಂಬಂದಿದ್ವಿ,
ಏನು,
ಹೇಳಿದ್ನೆ ನೋಡಪ್ಪ, ಅಳುದು ಪಳುದು ಅಳುಂಗಿಲ್ಲ.
ಅಳೋದು ಬೇಡ, ನನಗೆ ನಿಜ ನೀವು ಅದಂದ್ರಿ ಪಟ್ಟಂತ ದುಃಖ ಬಂದ್ಬಿಡ್ತು.
ಹ್ಞೂ
ಯಾಕಂದರೆ ನನಗೆ ತುಂಬ ಹತ್ತಿರ ಆಗಿರೋ ವಿಡಿಯೋ ಅದು. ನಾನು ನೋಡಿ ನಾನು ಯಪ್ಪ ಹೆಂಗೆ ಈ ಥರದ್ದು ಒಂದು ಕುಟುಂಬ
ಯಾಕಂದರೆ ಆ ಹುಡುಗಿ ಎಲ್ಲಾರನ್ನೂ ಬಿಟ್ಟು ಬಂದಿದೆ, ಎಲ್ಲಾರನ್ನೂ ಮರೆತು ಬಂದಿದೆ, ಅವಳಿಗೆ ಚೆನ್ನಾಗಿ ಇಟ್ಕೊಳ್ಳುವಂಥ ಶಕ್ತಿ ನಮಗೆ ಬೇಕಲ್ಲ. ಸೊ ಮಕ್ಕಳಿಲ್ಲ ಅಂತ ಕೊರಗಬಾರ್ದಲ್ಲ, ಅದಕ್ಕೆ ಕೊರಗದೆ ಬೇಡ, ತಗೊಂಡು ನನ್ನ ಮಗನ ಇಟ್ಕ ನಿನ್ಗದು.
ಅವ್ರ ಮನ್ಯಾಗ ಮಾವಿನಕಾಯ್ದು ಒಂದು
ಅಲ್ಲ, ಅತ್ತಿಗೆನ ಇಷ್ಟೊಂದು ಇಷ್ಟಪಡುವಂಥ ಒಬ್ಬ ಮೈದುನ ಇದ್ದಾನೆ ಅಂದರೆ.
ಅಲ್ಲ, ನಾವು ನೋಡ್ರಿ ನಿಮ್ಗೆ ಹೇಳೋದಂದ್ರೆ ನಮ್ಮ ಮನ್ಯಾಗಿನ ನಾಯಿನೂ ಅದೇ ಹೇಳಿಲ್ರಿ.
ಹಾಂ,
ನಮ್ಮ ಮನ್ಯಾಗಿನ ನಾಯಿ ಕಾಲ್ಯಾನು ಹಂಗೆ ಐತ್ರಿ, ನಾನು ಹಂಗೆ, ನನ್ನ ಮಕ್ಕಳು ಹಂಗೆ, ಸೊಸ್ತ್ಯಾರು ಹಂಗೆ, ಅವು ಮೊಮ್ಮಕ್ಳು ಸುಧಾ ಈಗ ಚಾಲ ಮಾಡ್ಯಾವ.
ನಮ್ಮ ಮನ್ಯಾಗಿನ ಕಾಲ ಸುಧಾರಿ 2 ದಿವ್ಸ ಊಟ ಹಾಕ್ಲಿಲ್ಲ ಅಂದ್ರೂ ಹಸುವಾಗೈತೆ ಅಂತ ಕೇಳಂಗಿಲ್ಲ.
ಈಗ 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 ರಾಯಣ್ಣನ ಹೆಸರು ಹೆಂಗೆ ಬಂತು?
ಹಂಗೆ. ರಾಯಣ್ಣ ಹೆಸ್ರು ರಾಯಣ್ಣ ರೀ.
ಅದು ಹೆಂಗೆ ಬಂತು ಹೆಸರು, ಹೆಂಗಿಟ್ರಿ?
ಹೆಂಗೆ ಬಂತಂದ್ರೆ ಅದೊಂದು ಇದು ಈಗೇನು ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ಇದನ್ನೆಲ್ಲ ಅಂತಿರಲ್ಲ, ಏನೂ ಇಲ್ದನ ನಮ್ಗೆ ಎಷ್ಟು ದೇಶಾಭಿಮಾನ ಮಂದಿ ಎಲ್ಲರೂ ನಮ್ಮನ್ನು ಮೆಚ್ತಾರಂದ್ರೆ ಮಂದಿಗೆ ನಾವು ಒಂದು ಏನರ ಮಾಡ್ಬೇಕು.
ಹಾಂ ಹಾಂ ಹ್ಞೂ
ನಮ್ಮ ಕಡೆ ಮಾಡೋಕ್ಕೇನು ಸಾಧ್ಯ ಆಕ್ಕಿರ್ಲಿಲ್ಲ.
ಹ್ಞೂ
ಯಾರ ಶ್ರೀಮಂತ ಅಂದ್ರೂ ಹೋಗಿ ಕುಬ್ಸ ಮಾಡ್ಬೇಕಂದ್ರು ಮಕ್ಕಳಿಗೆ ತೊಂದರೆ ಆಕ್ಕೈತಂತಿದ್ದು.
ಹ್ಞೂ ಹ್ಞೂ
ಈಗೆಲ್ಲ ಅನುಕೂಲ ಐತ್ರಿ. ಈಗ ಯಾರು ಬೇಕಾದವ್ರು ಮಾಡ್ತೀನಿ ಅಂದರೂ ಹೋಗಿ ನಾವು ನಿಂತು ಮಾಡಿ ಬಂದುಬಿಡ್ತೀವಿ. ಅವಾಗ ಹಂಗಿರ್ಲಿಲ್ಲ. ಇವಾಗ ಏನಂತಿದ್ನಿ, ಯಪ್ಪ ಈ ಮಂದಿಗೆ ಪ್ರೀತಿ ಏನು ಕೊಡೋದು ನಾವು, ನಮ್ಗೆ ವಾಪಸ್ ರಿಪ್ಲೈ ಮಾಡ್ರಪ್ಪ ಅಂದ್ರೆ ನಮ್ಗೆ ಯವ್ವ ಎಲ್ಲರಿಗೂ ರಿಪ್ಲೈ ಮಾಡ್ಕೊತ ಕುಂತು ಒಬ್ರಿಗೆ ಬಿಟ್ಟು ಒಬ್ರಿಗೆ ಮಾಡಿದ್ರೆ ಸಿಟ್ಟು ಆಕ್ಕಾರೆ ಅವ. ಎಲ್ಲರಿಗೂ ಮಾಡಬೇಕು. ಅದಕ್ಕೆ ಅವ್ರು ನಮ್ಮನ್ನು ಬೈದ್ರೆ ಬೈಲಿ, ನಮ್ಮ ಮನಸ್ಸಿನ್ಯಾಗ ಅದಾರ ಅಂತ ಇವ್ರು ರಿಪ್ಲೈನೂ ಮಾಡ್ತಿದ್ದಿಲ್ಲ. ಅದಕ್ಕೆ ನಾ ಏನಂದ್ಯಪ್ಪ, ನಮ್ಗೆ ದೇಶಾಭಿಮಾನ ಪ್ರೀತಿ ಅಭಿಮಾನ ಒಂದು ರಾಯಣ್ಣಂದು ಎಲ್ಲರೂ ಗಲ್ಲಿ ಗಲ್ಲಿಗೂ ಮೂರ್ತಿ ಮಾಡ್ತಾರೆ, ಮನೆಗೆ ಒಂದೊಂದು ಹುಟ್ಲಿ ಅಂತೇಳಿ. ನನಗೆ ಸಂಗೊಳ್ಳಿ ರಾಯಣ್ಣ ಪಿಕ್ಚರ್ ನೋಡ್ದಂದ್ರೆ ತಲೆಯಾಗಿಂದ ಬಿಟ್ಟಿದ್ದಿಲ್ಲ.
ಓ ಹಂಗೆ.
ಅದಕ್ಕೆಪ್ಪ ನಮ್ಮ ಮನ್ಯಾಗ ಒಬ್ಬ ಹುಟ್ಟಬೇಕು ರಾಯಣ್ಣ, ನೀವು ಇಡ್ತೀರೋ ಏನು ಇಡಂಗಿಲ್ಲ
ಹಾಂ
ಗಂಡಾದ್ರೆ ರಾಯನ ಅಂತ ಇಡೋಣ, ಇನ್ನೂ ಹುಟ್ಟಿರ್ಲಿಲ್ಲ ಆವಾಗಲೇ ಪ್ಲ್ಯಾನ್.
ಹಾಂ ಹಾಂ ಹಾಂ.
ಹೆಣ್ಣಲ್ಲಿ ಚೆನ್ನಮ್ಮ ಅಂತ ಇಡೋಣ, ಯಾವ್ದಾರ ಒಂದು ಇಡೋಣ.
ಹೇಳು, ಯಾವ್ದಾರ ಒಂದು ಇವ್ ರಾಯಣ್ಣನ ಇಟ್ಟಿಂದ ಈಕಿ ಚೆನ್ನಮ್ಮಗೆ ಇಡ್ರಿ ಅಂದರೆ ವಾಲ್ಯಪ್ಪ ಎಲ್ಲಾರನ್ನೂ ಅದನ್ನ ಮಾಡೋಕ್ಕಾಗೋದಿಲ್ಲ ನಾನು.
ಸೊ ಹೆಣ್ಣು ಮೊಮ್ಮಗಳಾದಾಗ ಗಂಗಾ ಇಟ್ರಿ, ಆ ಅತ್ತೆ ಹೆಸರು.
ಜಂಗ ನಮ್ಮ ಅತ್ತೆ ಹೆಸರು.
ಹಾಂ.
ನಮ್ಮ ಅಜ್ಜಿ
ನಮ್ಮ
ಸೊ ಇನ್ನೊಂದು ಕಮಿಂಗ್ ಸೂನ್ ಇದೆ, ಅವಾಗ ಏನು ಇಡ್ತಾರೆ ಅಂತ ನೋಡೋಣ ಏನಾದರೆ. Because Arun ಮೂರನೇ ಮಗುಗೆ ತಂದೆ ಆಗ್ತಿದ್ದಾರೆ. ಕಂಗ್ರ್ಯಾಚುಲೇಷನ್.
ನಾವು ಯಾರಿಗೂ ಹೇಳಿದ್ದಿಲ್ಲ ರೀ. ನಾನು ಅದೇ ಹೇಳ್ಬಿಡಪ್ಪ, ಒಂದು ವಿಡಿಯೋ ಮಾಡಿಬಿಡೋನು. ಯಾಕಂದ್ರೆ ಮೊನ್ನೆ ಫಂಕ್ಷನ್ದಾಗ ರೀ, ಕರಿಯಮ್ಮನ
ನಾನು ಇದನ್ನೆಲ್ಲೂ ಹಾಕೋದು.
ಆಮೇಲೆ ನೋಡ್ಕೊಳ್ಳೋಣ, ಅವ್ರು ಹಾಕಿದ್ಮೇಲೆ ಹಾಕೋಣ ಇದನ್ನ, ಅದು ಬೇರೆ ವಿಚಾರ.
ಫಂಕ್ಷನ್ದಾಗ. ಇಲ್ಲ ಇಲ್ಲ ಪರವಾಗಿಲ್ಲ, ನಮ್ಗೇನು ಅದೇನು ತೊಂದರೆ ಇಲ್ಲ ರೀ. ಯಾಕಂದ್ರೆ ನಮ್ಗೆ ಹೇಳ್ಬೇಕಂತ ಆಸೆನ ರೀ. ಕರಿಯಮ್ಮನ ಜಾತ್ರೆಗೆ ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ, ಮಂದಿ ಎಷ್ಟು ಮಂದಿ ಕೇಳಾಕತ್ತಾರ ಅವರು, ಹೇಳಿಬಿಡು.
ಓ, ಸೊಸೆಯಾಗಿ ಬಂದಿಲ್ಲ ಅಂತ.
ಯಾಕೆ ಬಂದಿಲ್ಲ
ಹಾಂ
ನಮ್ಮ ಮನೇಲಿ ಯಾರೊಬ್ರು ವಿಡಿಯೋದಲ್ಲಿ ಕಾಣಿಲ್ಲ ಅಂದ್ರೆ ಎಲ್ಲ ಕ್ವಶನ್ನು, ಅಮ್ಮ ಯಾಕೆ ಕಾಣಲಿಲ್ಲ,
ಇಲ್ಲ ಅಂದ್ರೆ ಹ್ಞೂ ರೀ. ಹ್ಞೂ
ಹಾಂ.
ಅತ್ತಿಗೆ ಯಾಕೆ
ಹ್ಞೂ
ಓ
ಕಾಣಲಿಲ್ಲ, ವೈಫ್ ಯಾಕೆ ಕಾಣಲಿಲ್ಲ, ನಿಮ್ಮ ರಾಯನ ಕಾಣ್ತಾ ಇಲ್ಲ, ಎಲ್ಲ ಕಮೆಂಟು.
ಹ್ಞೂ ಅಷ್ಟು ಅಷ್ಟು ನೋಡ್ರಿ ನಮ್ಗೆ ಅದ ಎಷ್ಟು ಕೊಟ್ರು
ನಮ್ಮನ್ನ ಅಷ್ಟು ಜನ ಇಷ್ಟಪಡ್ತಾರೆ.
ನೋಡಿ, ಕಮೆಂಟ್ಗಳು ನೋಡ್ತಿದ್ದೆ ನಾನು, ಎಷ್ಟೊಂದು ನೋಡಿದ್ದೀನಿ ಆಯಿತಾ.
ಈ ಪ್ರೀತಿ.
ಎಲ್ಲರೂ ಪಾಸಿಟಿವ್ ಆಗಿ ಹಾಕ್ತಾರೆ ಎಲ್ಲರೂ.
ಕೆಟ್ಟ ಕಮೆಂಟ್ ಯಾವುದು ಬರಲ್ಲ. ಎಲ್ಲೋ ಒಬ್ಬೊಬ್ಬರು ಇಷ್ಟು ತುಂಬ ಪ್ರೀತಿ ತೋರಿಸೋರು ಇರ್ತಾರೆ ಅಂಥವ್ರು. ನಾವು ಅವ್ರು
ಅವ್ರು ಕೆಟ್ಟದಕ್ಕೆ ಹಾಕೋದಿಲ್ಲ ರೀ, ಹಿಂಗೆ ಬೈದ್ರೆ ಬೇಗ ರಿಪ್ಲೈ ಮಾಡಲಿ ಅಂತ ಹಾಕ್ತಾರೆ ರೀ.
ಒಬ್ರು ಹಂಗೆ ಮಾಡ್ದನ ಇನ್ಬಾಕ್ಸಲ್ಲಿ ಕೆಟ್ಟ ಕೆಟ್ಟದಾಗ ಮೆಸೇಜ್ ಹಾಕ್ದ. ಯಾಕಪ್ಪ ಮೆಸೇಜ್ ಹಾಕ್ದ, ನನ್ನ ಮೇಲೆ ಏನು ಕೋಪ ನಿನಗೆ ಅಣ್ಣ, ನೀನು ಚೆನ್ನಾಗಿ ಮೆಸೇಜ್ ಹಾಕಿದ್ರೆ ರಿಪ್ಲೈ ಮಾಡಿಲ್ಲ, ಅದಕ್ಕೆ ಹಿಂಗೆ ಹಾಕ್ದಣ, ದಯವಿಟ್ಟು ಕ್ಷಮಿಸೋಣ, ನಿನ್ನ ಬಿಗ್ ಫ್ಯಾನಣ್ಣ ನಾನು ಅಂದ.
ಅದಕ್ಕೆ ಹಿಂಗಾಗಿ ನಾವು ಕೆಟ್ಟ ಕಮೆಂಟ್ ಬಂದ್ರೂ ನಾವು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಅದು ನಮ್ಮ ಪೂರ್ತಿ ಅಭಿಮಾನಿ.
ಅಪ್ಪ ನಿನ್ನ ಕಾಲು ಕೊಡಪ್ಪ, ನಮಸ್ಕಾರ ಮಾಡ್ಬಿಡ್ತೀನಿ ಅಂದೆ.
ಓ, ಕೆಟ್ಟ ಕಮೆಂಟ್ ಹಾಕಿದ್ರೆ ರಿಪ್ಲೈ ಮಾಡ್ತಾರೆ ಅಂತ.
ಹಾಂ ರೀ,
ಅಂಥ ಹುಚ್ಚ ಅಭಿಮಾನಿಗಳು ಇರ್ತಾರೆ. ಆಮೇಲೆ ಜಾತ್ರೆನಲ್ಲಿ ಬೋಂಡ ಅಂಗಡಿ ಮಾಡ್ತಾ ಇರ್ತೀವಲ್ಲ, ಅಂಗಡಿನಲ್ಲಿ ಒಬ್ಬ ಫುಲ್ಲು ಕುಡಿದು ಟೈಟ್ ಆಗಿದ್ದ, ರೋಡಲ್ಲಿ ನಿಂತ್ಕೊಂಡಿದ್ದ.
ಹಾಂ ಹಾಂ.
ಅಣ್ಣ ಒಂದು ಫೋಟೋ ಅಂದ. ಅಣ್ಣ ವ್ಯಾಪಾರ ಭಾಳ ಐತಿ, ಹಿಂದಾಗಡ್ಸೆ ಬಾ ಅಣ್ಣ, ನೀ ಬರ್ಲಿಕ್ರೆ ಮೊಬೈಲ್ ಹೊಡಿತಾನ ಮತ್ತೆ ಒಂದೊಂದು ಫೋಟೋ ಕೊಟ್ಟು ನನಗೆ ಹೋಗ ಅಂತ ಅಭಿಮಾನಿಗಳಿರ್ತಾರೆ.
ಅಭಿಮಾನಿನೂ ಅದಾರ. ಅಂಬಕ್ಕ ಅಂಬಕ್ಕ ನಮ್ಮ ಅಪ್ಪ ನಮ್ಮವ್ವ ಹೆಸರು ಇಟ್ಟಿದ್ದಕ್ಕೂ ನಂದು ಜನ್ಮನ ಸಾರ್ಥಕ. ಬಸ್ನ್ಯಾಗ ಹೋಗು ಅಂಬಕ್ಕ, ಹಾಂ ಅಂಬಕ್ಕನ ಅಂತಾರೆ ಕರೀತಾರೆ.
ಅಂಬಕ್ಕ ಆರಾಮದಿವೆ, ಎಷ್ಟು ಚಂದ ಮಾತಾಡಿಸ್ತಾರೆ ನಮ್ಮಮ್ಮನ.
ಬಸ್ಸಲ್ಲಿ ಆರಾಮಾಗಿ.
ಬಸ್ಸಲ್ಲಿ ಆಟೋದಾಗಿರಲಿ ಬಸ್ನ್ಯಾಗಿರಲಿ ಎಲ್ಲಿ ಬೇಕಾದಲ್ಲಿ ಅಂಬಕ್ಕ ಅಂತ ಚೀರಿ ಬಿಡ್ತಾರೆ.
ಹಾಂ ಹಾಂ.
ಆತಾಳೆಪ್ಪ ನಮ್ಮ ಅಪ್ಪ ನಮ್ಮವ್ವ ಹೆಸರಿಟ್ಟಿದ್ದಕ್ಕೂ ಜನ್ಮ ಸಾರ್ಥಕ ಆತಾಳ.
ಹೆಂಗೆ ಅನ್ಸುತ್ತೆ ನಿಮ್ಗೆ ಆ ಥರ ಎಲ್ಲ ಅಂದಾಗ?
ನನಗೆ ನೋಡ್ರಿ, ನಿಮ್ಗೆ ಇನ್ನೊಂದು ಹೇಳ್ತೀನಿ, ನಾ ಇದೇನಂತಿರಲ್ಲ ಫೇಸ್ಬುಕ್ ಸೋಷಿಯಲ್ ಮೀಡ್ಯಾ ಯಾರು ಹೆಂಗೆ ತಿಳ್ಕೊಂಡಾರೋ ಗೊತ್ತಿಲ್ಲ ರೀ.
ಹಾಂ ಹಾಂ ಹಾಂ.
ನಮಗಂತೂ ಅದು ಅಷ್ಟು ನಮ್ಗೆ ಹಚ್ಚ ಉಳಿದು ಬಿಟ್ಟೈತಿ. ಯಾಕಂತ ಕೇಳಿರಿ, ನಾನು ಅವಾಗ ನಮ್ಗೆ ಅವ್ರು ಮಾತಾಡಿಸ್ಲಿಲ್ಲ, ಇವ್ರು ಮಾತಾಡಿಸ್ಲಿಲ್ಲ, ದೊಡ್ಡಮ್ಮರು ಕರೀಲಿಲ್ಲ, ನಮ್ಮ ತಂಗಿ ಕರೀಲಿಲ್ಲ, ನಿಮ್ಮ ದೊಡ್ಡಪ್ಪ ಕರೀಲಿಲ್ಲ ಅಂತ ಇವ್ರಿಗೆ ಹೇಳ್ತಿದ್ದೀನಿ ರೀ. ಈಗ ನನ್ನ ಕೆಲಸ ಆಗಿಂದ ಆರಾಮ್ ಮೊಬೈಲ್ ಹಿಡ್ಕೊಂಡು ಕುಂತ್ನಿಲ್ಲ, ಅದು ನೋಡುವಾಗ ಟೈಮಾಗ ಗೊತ್ತಾಗಿ ಈಗ ನಿಮ್ಮ ಜೊತೆ ಹೆಂಗೆ ಮಾತಾಡಕತ್ತೀನಿ ಎಲ್ಲ ಮನಸ್ಸು ಬಿಚ್ಚಿ ಟೈಮಾಗ ಗೊತ್ತಾಗ್ಬಿಡೋದಿಲ್ಲ ರೀ. ಹೊರಗೆ ಹೋಗುವಷ್ಟ್ರಲ್ಲಿ ಹೊತ್ತ ಮುಳುಗಿರ್ತೈತಿ, ನಮ್ಮ ಕೆಲಸ ನಾವು ಮಾಡ್ಕೊಂಡು. ಅವಾಗ ಹಂಗಿದ್ದಿಲ್ಲ ಇಲ್ರಿ, ಯಾರು ಕರಿತಾರೋ ಇಲ್ಲೋ, ಇವ್ರು ಕರಿತಾರೋ ಇಲ್ಲೋ, ಇವ್ರು ಕರಿತಾರೋ ಇಲ್ಲೋ, ಬರೀ ಗೊಂದಲಿತ್ತು. ಈಗ ಎಷ್ಟು ಮಂದಿ ಕರಿಯಾಕೆ ಬರ್ತಾರೆ, ನಮ್ಗೆ ಹೋಗೋ ಮನ್ಸೇ ಹೋಗ್ಬಿಟ್ಟೈತಿ. ಯಾಕೆ ಮನ್ಸು ಹೋಗೈತೆ ಅಂದ್ರೆ, ಒಂದು ಮಕ್ಕಳನ್ನ ಮೆಟ್ಟಿ ಹಚ್ಬೇಕಾದ್ರೆ ನಾವು ಏನು ಹರಸಾಹಸ ಮಾಡಬೇಕು ಅಂಥದ್ರಾಗ ರಿಲೇಷನ್ ಮುಖ್ಯ ಇರ್ತೈತಿ. ನಮ್ಮ ಇವಂಗೆ ಹೆಣ್ಣು ಕೊಡು ಅಂತೇಳಿ 2-3 ಮನೆಗೆ ಹೋದ್ರೂ ನಮ್ಮ ಮನೆಯವ್ರನ್ನ ಹೆಣ್ಣು ಸಿಗ್ಲಾರ್ದಂಗೆ ಮಾಡಿದ್ರು.
ಓ, ಸ್ಟಾರ್ಟಿಂಗ್ ಆಗಿತ್ತ ಹಂಗಾರೆ?
ಹೆಣ್ಣು ಕೊಡ್ರಿ ಅಂಥೇಳಿ ನಮ್ಮ ನಾದಿನಿ ಮಗಳನ್ನ ಗಟ್ಟಿ ಮಾಡಿದ್ದೇನೆ ರೀ ಫಸ್ಟ್.
ಹ್ಞೂ ಹ್ಞೂ.
ಅವ್ರಿಗೆ ಇನ್ನು ಕೊಟ್ರೆ ಇವ್ರ ಹತ್ರ ಆಕ್ಕಾರಂತ ಅದನ್ನು ಬಿಡಿಸ್ಬಿಟ್ರು. ಮತ್ತೊಂದು ಕಡೆ ಹೋಗಿ ನೋಡಿ ಬಂದಿದ್ದೇನೆ ರೀ, ಹುಡುಗ ಗಿಡ್ಡದಾನ, ಏನು ಮಾಡ್ತೀರಿ, ಕಪ್ಪಗಿದಾನ, ಕುಳ್ಳಗಿದಾನ, ಏನು ಅವ್ರದ್ದು ಒಂದು ಕಡೆನೂ ತಾರೆ ಇಲ್ಲ, ಒಂದು ಕಡೆನೂ ಆಸ್ತಿ ಇಲ್ಲ, ಏನಾರ ಹೇಳ್ಬಿಡುದು.
ಕಪ್ಪಗಿದ್ದಾನೆ, ಕುಳ್ಳಗಿದ್ದಾನೆ.
ಈಗ ಆಸ್ತಿವಂತರಿಗೆ ಏನು ಹೇಳ್ತಾರೆ ರೀ, ಕುಡ್ದು ಬೀಳ್ತಾನ ಅಂತ ಹೇಳ್ತಾರೆ, ಅವ್ರ ಮಗ ಸರಿ ಇಲ್ಲ ಅಂತ.
ಇವಾಗ ಲವ್ ಮ್ಯಾರೇಜ್ ಎಲ್ಲ ಸರ್ವೇ ಸಾಮಾನ್ಯ.
ಅಯ್ಯ
ಅವಾಗ ಲವ್ ಮ್ಯಾರೇಜ್ ಆದ್ರೆ ಅವ್ರ ಮಗ ಲವ್ ಮ್ಯಾರೇಜ್ ಆಗಾನೆ.
ನನಗೆ ಎಷ್ಟೋ ಹುಡುಗರು ಅನ್ನೋರು, ಏ ಅಮ್ಮನ ಮಾತಾಡ್ಸ್ಬೇಡ, ಅವ್ರ ಮಗ ಲವ್ ಮ್ಯಾರೇಜ್ ಆಗ್ಯಾನ ಅಂತಿದ್ದಾರೆ.
ಸ್ನೇಹ ಅವರೇ, ಒಳ್ಳೆ ಹುಡುಗನ ಹುಡುಕಿದ್ದೀರಾ, ಒಳ್ಳೆ ಫ್ಯಾಮಿಲಿ ಹುಡುಕಿದ್ದೀರಾ. ಅದೆಲ್ಲ ಕೂಡು ಬರ್ಬೇಕಂತೆ ಅಲ್ಲಮ್ಮ?
ಕೂಡಿ ಬರೋದಕ್ಕಿಂತ ನಾನು ಅದೇ ಹೇಳ್ತೀನಲ್ರಿ, ಯಾರಿಗೆ ಏನು ಬೇಕು ಅಂತೇಳಿ ಅವನ ಡಿಸೈಡ್ ಮಾಡ್ತಾನೆ.
ಹಾಂ, ಭಗವಂತ ಡಿಸೈಡ್ ಮಾಡೋದು.
ನನಗೆ ಇವ್ಗೆ ಇವ್ರಿಗೆ ಹೇಳ್ತೀನಿ, ನನ್ನ ಇಷ್ಟಪಡೋರಂತೂ ಹುಚ್ಚ ಅಭಿಮಾನಿನಪ್ಪ.
ಹಾಂ
ಈಗ ನಮ್ಮ ಮನ್ಯಾಗ ಒಬ್ರು ನಿನ್ನ ರಾಮದುರ್ಗದಿಂದ ಬರುವಾಗ ಬಂದು ಕುಂತಿದ್ದ, ನಾ ಇಲ್ಲೇ ಹೇಳ್ತೀನಿ ನೋಡಪ್ಪ, ಆಕೆ ನಾ ಬರೋ ತನಕ ಕಾದಾಳ ಅಂದ್ರೆ ಆಕೇನು ಶಾನ್ಯಾಕೆಲ್ಲ ಅಂದೆ.
ಹಾಂ.
ನಾ ಹಿಂಗೆ ಅಂದೆ.
ಓ ಹೌದಾ
ಹ್ಞೂ ರೀ, ನಾ ಬರೋ ತನಕ ಕಾದಾಳ, 2 ಅವರ್ ಕಾದಾಳ್ರಿ ಅಲ್ರಿ.
ಸ್ನೇಹ? ಹಾಂ.
ಒಬ್ರು ನನ್ನ ಜೊತೆ ಮಾತಾಡ್ಬೇಕಾದ್ರೆ ಈಗ
ಓ ಬೇಡ ಬಿಡು, ಓಕೆ, ಹಾಂ ಓಕೆ, ಹಾಂ ಮಾತಾಡ್ಬೇಕೆ.
ಅವ್ರು ಹೆಂಗೋ ಇನ್ಸ್ಟಾಗ್ರಾಮ್ ನೋಡ್ಕೊಂಡು ಅಡ್ರೆಸ್ ನೋಡ್ಕೊಂಡು
ಹಾಂ ಹಾಂ ಓಕೆ,
ನಮ್ಮನ್ನ ಇಷ್ಟಪಡ್ಬೇಕಾರೆ
ಬಂದಿದ್ದಾರೆ.
ಹಾಂ
ಜಾನ್ರು ಯಾರೂ ಬರೋದಿಲ್ಲ ರೀ ನನ್ನ ಅಂತ್ಯಕ್ಕೆ.
ಮತ್ತೆ
ಅರ್ಧಂಬರ್ಧ ಮನಸ್ಸಿನವರು ನಾವು ಇದ್ದೀವಲ್ಲ, ನಮ್ಮ ಸ್ಥಿತಿ ಇತ್ತಲ್ರಿ ಫಸ್ಟು, ನಮ್ಮ ಹಂಗಿದ್ದವರೇ ಬರ್ತಾರೆ.
ಓಕೆ, ಹಾಂ ಹಾಂ, ಹಂಗಿರೋರು ಬರ್ತಾರೆ.
ಅವ್ರಿಗೆ ಎಲ್ಲಿ ದಾರಿ ತೋಚೋದಿಲ್ಲ.
ಹಾಂ
ನಾವು ಏನು ಮಾಡಬೇಕು, ಅಮ್ಮನ ಹತ್ರ ಹೋದ್ರೆ ನಮ್ಗೊಂದು ಸೊಲ್ಯೂಷನ್ ಕೊಡ್ತಾರೆ.
ಕರೆಕ್ಟು.
ತುಂಬ ಜನ ಬರ್ತಾರೆ ನಮ್ಮ ಮನೆಗೆ.
ತುಂಬ ಜನ ಬರ್ತಾರೆ ರೀ. ಫೋನ್ ಅಂತರೂ ಇದು ಅಮ್ಮ ನೀ ಭಾಳ ಮಾತಾಡೋದ್ರಿಂದ ನೋಡು ಅಂತ ಇವ್ರು ಅಂದಿದ್ಕನ ಇವ್ರು ಇದ್ದಾಗ ಅವ್ರು ಅದಾರವ, ಆಮೇಲೆ ಮಾತಾಡ ಫೋನ್ ಅಂತೂ ಅಷ್ಟು
ಕಮೆಂಟಲ್ಲಿ ನಂಬರ್ ಹಾಕಿರ್ತಾರಲ್ಲ, ಆ ನಂಬರ್ ತೆಗ್ದ್ಬಿಟ್ಟು ಫೋನ್ ಮಾಡ್ತಾಳಮ್ಮ. ನಾವು ಇಲ್ಲದೇ ಇರೋವಾಗ ಕಮೆಂಟ್ ನಂಬರ್ ತೆಗೆದು ಫೋನ್ ಮಾಡ್ತಾಳೆ.
ನಾ ಇರ್ಲಾರ್ದಾಗ ಕಂಪೌಂಡ್ನಾಗ ನಂಬರ್ ಚಸ್ಮಾ ಹಾಕ್ಕೊಂಡು ಎಲ್ಲ ತೆಗಿತೀನಿ, ನಂಬರ್ ಇದ್ರೆ ಬರ್ಸ್ಕೊತೀನಿ ರೀ.
ಯಾಕಮ್ಮ ಏ ಕಮೆಂಟ್ ಮಾಡಿದ್ರಿ ಬರ್ಸ್ಕೊಂಡು ಯಾಕಮ್ಮ ಫೋನ್ ಮಾಡಿ.
ಬರ್ಕೊಂಡು ನಾನೇ ಹಚ್ತೀನಿ.
ಪರವಾಗಿಲ್ವೇ ನೀವು?
ಹಾಂ, ಯಾಕೆ ಹಚ್ತೀನಿ ಅಂದ್ರೆ ಅವ್ರು ನನ್ನ ಜೊತೆ ಮಾತಾಡ್ಬೇಕಂತಿರ್ತಾರೆ, ಇವ್ರಿಗೆ ಸಡು ಅವ್ರ ಕೆಲ್ಸದಾಗ ಬಿಜಿ ಇರ್ತಾರೆ. ಹಂಗೆ ನನ್ನ ಅರ್ಥ ಮಾಡ್ಕೊಳ್ಳೋರು ಎಲ್ಲರೂ ನನ್ನ ಮನಸ್ಥಿತಿ ಮೊದಲು ಹೆಂಗಿತ್ತು ಅಂಥವ್ರೆ ನನಗೆ ಸಿಗೋದು. ನಾ ಇವಾಗ ಅದ ಅಂದೆ, ರಾಮದುರ್ಗದಿಂದ ಬರೋ ತನಕ ಕುಂತಾಳ ಅಂದ್ರೆ ಆಕೆ ನನ್ನ ಅಟ್ಟ ಶಾನ್ಯಾಕಿರ್ಬೇಕು. ನಾ ಹೆಂಗಿದ್ನಿ ಮೊದಲು, ಈಗ ಅವ್ರಿಗೆ ಸ್ವಲ್ಪ ಕಾಲು ಉರಿಸ್ಬೇಕಂದ್ರೂ ಜನ ಹಂಗೂ ಅದಾರ ಹಿಂಗೂ ಅದಾರ, ಆದ್ರೆ ನಾವು ಕರೆಕ್ಟಾಗಿರ್ಬೇಕು.
ಏನಾಗ್ಬೇಕು ರಾಯಣ್ಣ?
ರಾಯಣ್ಣಂದು ಹೇಳ್ಬಿಡ್ರಿ ಈಗ.
ಏನಾಗ್ಬೇಕು ರಾಯಣ್ಣ?
ಸಣ್ಣ ಇದ್ದಾಗಂದ ಹೇಳ್ತಾಳೆ ನಮ್ಮಮ್ಮ ಅದನ್ನ.
ಸಣ್ಣವಿದ್ದಾಗೆಲ್ಲ ಹೇಳ್ತೀನಿ ನಾ. ಇವ್ರ ಭವಿಷ್ಯನಾದರೂ ಹೇಳೀನಿ ರೀ, ದೊಡ್ಡ ಮಗನ ಭವಿಷ್ಯನೂ ಹೇಳೀನಿ, ನನ್ನ ಮೊಮ್ಮಗನ ಭವಿಷ್ಯ ನಾನೇ ಹೇಳ್ತೀನಿ. 21ರ ತನಕ ಅಷ್ಟೇ ನೀವು ಸ್ಕೂಲ್ ಕಲಿಸ್ರಪ್ಪ, ಆಮೇಲೆ 1.5 ಲಕ್ಷ ರೂಪಾಯಿ ಕೊಟ್ಟು ನನ್ನ ಮೊಮ್ಮಗ ಒಂದು ಬಿಳಿ ಕುದುರೆ ತರ್ತೀನಿ.
ಡಾಕ್ಟ್ರು ಇಂಜಿನಿಯರು ಏನೂ ಅಲ್ಲ.
ಬ್ಯಾಡ್ರಿ, 10 ಎಕರೆ ಹೊಲ, ಒಂದು ಟ್ಯಾಕ್ಟ್ರ, ಬರೀ ರಾಜಕೀಯ ಮಾಡ್ಕೊಂಡು ಊರಾಗ ಚಂದ್ರಿಗೆ ಆರಾಮಿರಲಿ ನನ್ನ ಮೊಮ್ಮಗ.
ಹಾಂ ಹಾಂ ಹ್ಞೂ ಇಂಥ ಆಸೆನೂ ಇರುತ್ತೆ ಯಾರಿಗಾನ, ನನ್ನ ಮಗ ಇಂಜಿನಿಯರ್ ಆಗಲಿ, ಆಫೀಸರ್ ಆಗಲಿ.
ನಂದು ಆಸೆ. ಬ್ಯಾಡ್ರಿ, ಯಾಕಂತ ಕೇಳ್ರಿ, ಡಾಕ್ಟ್ರು ಇಂಜಿನಿಯರು ಆಗಿ ಅವರು ಬರೀ ಸಂಪಾದನೆ ಕರ್ತವ್ಯ ಮಾಡ್ತಾರೆ.
ಹ್ಞೂ
ಇನ್ನು ನಮ್ಮ ರಾಯನ ಇಡೀ ಊರನ್ನು ಸುಧಾರಣೆ ಮಾಡ್ಬೋದು.
ಅವ್ನಿಗೆ ಬೆಳ್ಳಿ ಖಡ್ಗ ಕೊಡಿಸ್ಬೇಕಂತೆ, ಕಾಲಲ್ಲಿ ಬೆಳ್ಳಿ ಖಡ್ಗ ಹಾಕ್ಬೇಕಂತೆ, ಒಂದು ಕುದುರೆ ಕೊಡಿಸ್ಬೇಕಂತೆ.
ಒಂದು ಕಡ್ಗ ಹಾಕ್ಬೇಕು, ತರ್ತೀನಿ ರೀ ನಾ. ಇವ್ರು ಮಾಡಲಿಲ್ಲ ಅಂದರು ನನ್ನ ಮೊಮ್ಮಗ ಈಗ ನನ್ನ ಒಂದು 5-6 ಇನ್ಶೂರೆನ್ಸ್ ಅದಾವೆ, ಯಾವ ಒಂದು ಕಟ್ಟಾಗಿಲ್ಲ ರೀ.
ಹತ್ತೇರಿ
ನಾನು ಎಲ್ಲ 10 ವರ್ಷದ ಇನ್ಶೂರೆನ್ಸ್ ಕಂಟಿನ್ಯೂ.
Ambakka ಫುಲ್ ಪ್ಲಾನಲ್ಲಿದ್ದಾರೆ.
ಹಾಂ, ಅದು ನನ್ನ ಮೊಮ್ಮಗನ ಭವಿಷ್ಯಕ್ಕೆ ನನ್ನ ಮಕ್ಳು ಇವರು.
ಕೆಲವೊಂದ್ಸಲ ಅಂತಾಳ, ನಾ ಇವಾಗಲೂ ಅಂತಾಳೆ, ನೋಡ್ರಪ್ಪ ನಾ ಇಲ್ಲಂದ್ರೆ ನೀವು ಇದು ಮಾಡ್ಕೊಂಡು ಹೋಗಿ ಎಲ್ಲ ನೀವು ಆಲ್ರೆಡಿ ನಮಗೆ ತುಂಬಿಟ್ಟಿದ್ದಾಳೆ.
ಯಾಕಂದರೆ ನಮ್ಮದು ಆಯುಷ್ಯ ಕಡಿಮೆ ರೀ. ನಮ್ಮ ತಾಯಿ ಹೊಟ್ಟೆಲಿ ನಾನು ನಮ್ಮ ತಂಗಿ ಇಬ್ಬರ ಬದುಕಿವಿ 6 ಜನರೊಳಗೆ. ಅದಕ್ಕೆ ನಮ್ಮದೆಲ್ಲ 45ಕ್ಕೆ ಹೋಗೋದಿತ್ತು. ಏನೋ ಅಮ್ಮನ ಹೊತ್ತು, ನಿಮ್ಮಂಥ ಅಭಿಮಾನಿ ಮಕ್ಕಳ ಪ್ರೀತಿ ಇದನ್ನೆಲ್ಲ ಗಳಿಸೋ ಸಂಬಂಧ ಉಳಿದೀವಿ. ನಮ್ದು ಯಾವಾಗ ಹೋಗುತ್ತೋ ಗೊತ್ತಿಲ್ಲ.
ಇನ್ನೂ 100 ವರ್ಷ ನಮ್ಮಮ್ಮ ಹಂಗೆ ಇರಲಿ.